ನಮಸ್ತೆ ಕರುನಾಡು. ಇವತ್ತು ಅಮ್ಮ ಊರಿಗೆ ಹೋಗಿ ಎರಡನೇ ದಿನ ಆಯಿತು. ಇವತ್ತು ಸಹ ನಂದೇ ರಾಜಭಾರ. ದಿನ ಕೆನೆ ಮತ್ತು ಮೊಸರು ತೆಗೆದಿಡೋದ್ರಿಂದ ಎರಡು ಬಾಕ್ಸ್ ಆಗಿತ್ತು. ಅದನ್ನು ಬೆಳಗ್ಗೆನೇ ಒಂದು ಸ್ಟೀಲ್ ಬಕೆಟಿಗೆ ಬದಲಾಯಿಸಿ ಮಜ್ಜಿಗೆ ಮಾಡೋ ಮಿಷಿನಲ್ಲೇ ಮಜ್ಜಿಗೆ ಕಡಿಯೋಕೆ ಸ್ಟಾರ್ಟ್ ಮಾಡಿದೆ. ಎರಡರಿಂದ ಮೂರು ಸಲ ಬಿಟ್ಟು ಬಿಟ್ಟು ಕಡಿಯೋದ್ರಿಂದ ಬೆಣ್ಣೆ ಚೆನ್ನಾಗಿ ಬರುತ್ತೆ. ನೋಡಿರಿ, ಈ ಥರ ಬೆಣ್ಣೆ ಬಂದಿತ್ತು. ಅದನ್ನು ಬಿಸಿನೀರಲ್ಲಿ ಕೈ ಎತ್ಕೊಂಡು ಒಂದು ಬಾಕ್ಸಿಗೆ ಹಾಕಿ ಫ್ರಿಡ್ಜ್ಗೆ ಇಟ್ಟೆ. ಒಂದು ತಿಂಗಳಿಗೆ ಒಂದು ಬಾಕ್ಸ್ ಬೆಣ್ಣೆ ಆದರೆ ಮನೆಗೆ ಬೇಕಾದಷ್ಟು ತುಪ್ಪ ಮನೆಯಲ್ಲೇ ತಯಾರಾಗುತ್ತೆ. ನಂತರ ಅಪ್ಪಾಜಿ ಪೂಜೆ ಮಾಡೋದ್ರಿಂದ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ನೆಲ ಒರೆಸಿ ಮನೆಯೆಲ್ಲ ಕಸ ಹೊಡೆದು ಮನೆ ಸ್ವಚ್ಛ ಮಾಡಿದ್ದಾಯಿತು. ಮನೆಯೆಲ್ಲ ಸ್ವಚ್ಛ ಮಾಡಿದ ನಂತರ ನಮ್ಮನೆ ಪಕ್ಕದಲ್ಲೇ ಒಂದು ಅಮ್ಮನವ್ರ ದೇವಸ್ಥಾನ ಇದೆ. ಇದು ನಿರ್ವಣಾಜಯರವರ ತಂಗಿ ಪಲ್ಲಕ್ಕಿ ಅಮ್ಮ ಅಂತ. ಅದನ್ನು ಪ್ರತಿದಿನ ನಾವೇ ಕ್ಲೀನ್ ಮಾಡೋದ್ರಿಂದ ಅದನ್ನು ಸಹ ಕಸ ಎಲ್ಲ ಹೊಡೆದು ನೆಲ ಒರೆಸಿ ಕ್ಲೀನ್ ಮಾಡಿ ಅಪ್ಪಾಜಿ ಪೂಜೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡಿಕೊಟ್ಟಿದ್ದಾಯಿತು. ಇಷ್ಟೆಲ್ಲ ಕೆಲಸ ಮಾಡೋಷ್ಟರಲ್ಲಿ ಎಂಟೂವರೆ ಆಗೋಗಿತ್ತು. ನಂತರ ಇವತ್ತಿನ ಬೆಳಗಿನ ಉಪಹಾರ ತಯಾರು ಮಾಡೋಕ್ಕೆ ರೆಡಿ ಆದೆ. ನಮ್ಮ ಮನೆಯಲ್ಲಿ ಇದ್ದಂಥ ಸೂಪರ್ ಮಾರ್ಕೆಟಲ್ಲಿ ಸಿಕ್ಪಕ್ಕಿ ತರಕಾರಿಗಳನ್ನೆಲ್ಲ ತ ಒಟ್ಟುಗೂಡಿಸ್ಕೊಂಡು ಅವನ್ನೆಲ್ಲ ತೊಳೆದು ತರಕಾರಿ ಹೆಚ್ಚಿ ಪಲಾವ್ ಮಾಡೋಣ ಅಂತ ಅಂದ್ಕೊಂಡೆ. ಮಾಡಬೇಕಾದ್ರೆ ಸುಮ್ಮನೆ ಮಾಡ್ತೀನಾ? ಹಂಗಲ್ಲ ನನ್ನ ಕೆಲಸ. ಮಾಡಬೇಕಾದ್ರೆ ನಮ್ಮ ದೇಶದ ತ್ರಿವರ್ಣ ಧ್ವಜದ ಬಣ್ಣ ಮೂಡಿಸಿ ಅದರಲ್ಲೇ ಪಲಾವ್ ಮಾಡಿದ್ದಾಯಿತು. ನಂತರ ನಾನು ಸಹ ಜಳಕ ಮಾಡಿಕೊಂಡು ಮುಖಕ್ಕೆ ಸ್ನೋ ಪೌಡರ್ ಹಚ್ಕೊಂಡು ಈ ಥರ ಸಿಂಪಲಾಗಿ ರೆಡಿ ಆದೆ. ನಾವು ಹೆಣ್ಮಕ್ಳು ಎಷ್ಟೇ ಮೇಕಪ್ ಮಾಡಿಕೊಂಡ್ರು ಚೆನ್ನಾಗಿ ಕಾಣೋಕ್ಕೆ ಹಣೆಗೊಂದು ಕುಂಕುಮ ಇಡಲೇಬೇಕಾಗತ್ತೆ. ನಾನು ಸಹ ಹಣೆಗೆ ಸಾದಾ ಇಟ್ಕೊಂಡು ಒಂದು ಮೇಲೊಂದು ಕುಂಕುಮ ಇಟ್ಕೊಂಡು ರೆಡಿ ಆದೆ. ನಂತರ ತಲೆ ಬಾಚ್ಕೊಂಡು ರೆಡಿಯಾಗಿದ್ದಾಯಿತು. ಅಷ್ಟರಲ್ಲಿ ನಾನು ಮಾಡಿದಂಥ ಪಲಾವು ಕುಕ್ಕರಲ್ಲಿ ಏರ್ ಸಹ ಹೋಗಿ ಅದು ಕೂಡ ರೆಡಿಯಾಗಿತ್ತು. ಕುಕ್ಕರಲ್ಲಿ ಪಲಾವ್ ಮಾಡೋದ್ರಿಂದ ಕಾಮನಾಗಿ ಎಲ್ಲರಿಗೂ ಇದೊಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ. ತರಕಾರಿ ಎಲ್ಲ ಮೇಲೆ ಬಂದಿರುತ್ತೆ, ಅನ್ನ ಮಾತ್ರ ತಳಕ್ಕೆ ಬರುತ್ತೆ. ಅದನ್ನೆಲ್ಲ ಮೇಲೆ ಕೆಳಗೆ ಮಾಡಿ ಮಿಕ್ಸ್ ಮಾಡಿ ಅಜ್ಜಿಗೆ ಅಂತ ಒಂದು ತಟ್ಟೆಗೆ ಹಾಕಿದ್ದಾಯಿತು. ಅಪ್ಪಾಜಿಗೆ ಹಾಕ್ಕೊಡೋಣ ಅಂತ ನೋಡಿದ್ರೆ ನಮ್ಮ ಅಪ್ಪಾಜಿ ಎಲ್ಲ ಹೊರಗೆ ಹೋಗಿದ್ರಿಂದ ನನಗೂ ಸಹ ಆಫೀಸಿಗೆ ಟೈಮ್ ಆಯಿತು. ಹಂಗಾಗಿ ನಾನು ಸಹ ಪಲಾವ್ ಹಾಕ್ಕೊಂಡು ಅಜ್ಜಿ ನಾನು ಇಬ್ಬರು ಒಟ್ಟಿಗೆ ತಿಂಡಿ ಮುಗಿಸಿ ನಾನು ಮಧ್ಯಾಹ್ನಕ್ಕೆ ಪಲಾವು ಮತ್ತು ಮೊಸರು ಬಜ್ಜಿನೇ ಬಾಕ್ಸಿಗೆ ಹಾಕ್ಕೊಂಡು ಆಫೀಸಿಗೆ ಹೊರಟಿದ್ದಾಯಿತು. ಇವತ್ತು ಸಂಜೆ ನಾಲ್ಕು ಗಂಟೆಗೆ ನಮ್ಮ ಆಫೀಸ್ ಮುಂದೆಯೇ ಈ ಥರ ಪರೇಡು ಹೋಗ್ತಿದ್ರು ಶಾಲೆ ಮಕ್ಕಳು ಮತ್ತು ಪೊಲೀಸ್ ಟ್ರೈನಿಂಗಲ್ಲಿರೋ ಸ್ಟೂಡೆಂಟು. ಕಾರಣ ಏನಂದರೆ ಇವತ್ತು ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ದುರುಪಯೋಗ ಮತ್ತು ಅಕ್ರಮ ಸಾಗಣೆ ವಿರುದ್ಧ ದಿನ ಅಂತ ಈ ಪರೇಡು ನೋಡಿದ್ಮೇಲೆ ಗೊತ್ತಾಗಿದ್ದು. ನಂತರ ಆಫೀಸ್ ಮುಗಿಸ್ಕೊಂಡು ಆಫೀಸಿಗೆ ಒಂದು ಸ್ವಲ್ಪ ಐಟಮ್ ತೊಗೊಬೇಕಿತ್ತು. ಹಂಗೆ ನಮ್ಮ ಕಡೂರಾಗಿರೋ ಹೋಲ್ಸೇಲ್ ಅಂಗಡಿಗೆ ಹೋಗಿ ಈ ನೀರಿನ ಡ್ರಮ್ನ ನಾನು ಸುಂದ್ರಿ ಹಿಂದೆಗಡೆ ಕಟ್ಕೊಂಡು ನಮ್ಮ ಕೊಲೀಗ್ ಮನೆ ತನಕ ತೊಗೊಂಬಂದು ಇಟ್ಟಿದ್ದಾಯಿತು. ನಂತರ ಈ ಮೋಡ ಕವಿದ ವಾತಾವರಣದಲ್ಲಿ ಮಳೆ ಬರುತ್ತೋ ಬಿಡುತ್ತೋ ಅಂತ ಮನೆ ಕಡೆ ಬರಬೇಕಾದ್ರೆ ನಮ್ಮ ತೋಟದಲ್ಲಿ ನಮ್ಮ ರಾಷ್ಟ್ರ ಪಕ್ಷಿಯಾದ ಈ ನವಿಲನ್ನು ನೋಡಿಕೊಂಡು ಮನೆಗೆ ಬಂದಿದ್ದಾಯಿತು. ಇವತ್ತಿನ ವಿಡಿಯೋ ಇಷ್ಟೇ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.